ಗೌರವಾನ್ವಿತ ಸಭಾಧ್ಯಕ್ಷರೇ, ನಾನು ಮೂಲಭೂತ ಸೌಕರ್ಯ ಸಚಿವನಾಗಿ ಈ ಕೆಳಕಂಡ ಅಧಿಕೃತ ನಿರ್ಣಯವನ್ನು ಮಂಡಿಸ್ತಿದ್ದೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ರಾಜ್ಯದ ವಿಮಾನ ನಿಲ್ದಾಣಗಳಿಗೆ ಗಣ್ಯ ವ್ಯಕ್ತಿಗಳ ಹೆಸರನ್ನು ನಾಮಕರಣ ಮಾಡುವ ಮೂಲಕ ಈ ಐತಿಹಾಸಿಕ ವ್ಯಕ್ತಿಗಳ ಹೆಸರುಗಳನ್ನ ಅನ್ವರ್ಥಕಗೊಳಿಸಿ ಗೌರವಿಸುವ ಉದಾತ್ತ ಉದ್ದೇಶದಿಂದ ರಾಜ್ಯದ ನಾಲ್ಕು ವಿಮಾನ ನಿಲ್ದಾಣಗಳಿಗೆ ಈ ಕೆಳಕಂಡ ಮಹಾನ್ ಐತಿಹಾಸಿಕ ವ್ಯಕ್ತಿಗಳ ಹೆಸರುಗಳನ್ನು ನಾಮಕರಣ ಮಾಡಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವ ಪ್ರಸ್ತಾವನೆಯನ್ನು ಸರ್ವಾನುಮತದಿಂದ ಈ ಸದನವು ಅಂಗೀಕರಿಸುತ್ತದೆ. ಒಂದು, ಹುಬ್ಬಳ್ಳಿ ವಿಮಾನ ನಿಲ್ದಾಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಮಾನ ನಿಲ್ದಾಣ. ಎರಡು, ಬೆಳಗಾವಿ ವಿಮಾನ ನಿಲ್ದಾಣ, ಕಿತ್ತೂರು ರಾಣಿ ಚೆನ್ನಮ್ಮ ವಿಮಾನ ನಿಲ್ದಾಣ. ಶಿವಮೊಗ್ಗ ವಿಮಾನ ನಿಲ್ದಾಣ, ರಾಷ್ಟ್ರಕವಿ ಡಾಕ್ಟರ್ ಕೆ ವಿ ಕುಟ್ಟ ಪುಟ್ಟಪ್ಪ ಕುವೆಂಪು ವಿಮಾನ ನಿಲ್ದಾಣ. ವಿಜಯಪುರ ವಿಮಾನ ನಿಲ್ದಾಣ, ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ. ಇದನ್ನ
ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ. ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯ್ಯರ ಹೆಸರನ್ನು ಕೂಡ ಇಡಬೇಕು. ಬಹಳ ವರ್ಷದಿಂದ ಜನರ ಒತ್ತಾಯ ಇದೆ, ಅದನ್ನು ಸೇರಿಸ್ಬಿಡಿ. ಕೋಟಿ ಚೆನ್ನಯ್ಯ ವಿಮಾನ ನಿಲ್ದಾಣ
ಅಲ್ಲ, ಮಂಗಳೂರಿಗೆ ಹಬ್ಬ ವೀರ ಅಲ್ಲ, ವೀರರಾಣಿ ಹಬ್ಬಕ್ಕೆ ಹೆಸರು ಕೊಡಬೇಕಂತ ಇದೆ.
ಮತ್ತೆ ಅದನ್ನು ತರ್ತೀವಿ. ಅದನ್ನು
ನಾವು ಕೂತ್ಕೊಂಡು ಚರ್ಚೆ ಮಾಡಿ
ಒಂದು ಫೈನಲ್ ಮಾಡಿ.
ನಾವು ಅದನ್ನ
ಯಾಕೆಂತಂದ್ರೆ ಅಲ್ಲ ಸರ್, ಈ ನಾಲ್ಕು ಸೇರಿದಾಗ ಅದೊಂದು ಬಿಟ್ಟೋಯ್ತು ಅಂತ ಆಗಬಾರ್ದು.
ಈಗ ನೆಕ್ಸ್ಟ್ಗೆ ನೋಡಿ, ನಾಲ್ಕು ಕೂಡ ಪ್ರೈವೇಟ್ ಅಲ್ಲಿ ಇದೆ, ಅದು ನಾಲ್ಕು ಕೂಡ ಗೌರ್ಮೆಂಟ್ ವ್ಯಾಪ್ತಿಯಲ್ಲಿದೆ.
ಕೋಟಿ ಚೆ
ನೀವು ಅದನ್ನು ಪ್ರೈವೇಟ್ ಅಲ್ಲಿ ಕೊಟ್ಟಿದ್ದೀರಿ. ಅದ ಅದನ್ನ ನಾವು ಚರ್ಚೆ ಮಾಡಿ ಮಾಡುವ.
ಕೊಟ್ಟಿರೋದು ಆಯ್ತಲ್ಲ ಸರ್, ಅದು ವಾದ ಬೇಡ, ಯಾಕೆ ಅದು ಆಮೇಲೆ ಚರ್ಚೆ ಮಾಡೋಣ.
ಕೊಟ್ಟಿ ಮುಂಚೆನೂ ಕೊಟ್ಟಿದ್ದಾರೆ, ಮುಂಚೆನೂ
ಈಗ ಅಲ್ಲಿ
ಇಲ್ಲ,
ಕೊಟ್ಟಿದ್ದಾರೆ,
ಅಲ್ಲಿ
ಇದು ಉತ್ತರ ಕರ್ನಾಟಕದ ಇಂಪಾರ್ಟೆಂಟ್ ಮುಗಿಲಿದೆ.
ಈಗ ಕೊಟ್ಟಿದ್ದಲ್ಲ ಅಧ್ಯಕ್ಷರೇ.
ಈಗ
ನಿನ್ನೆ ಅದು ಮನ್ನೆ ಮಾಡಿದ್ದೆ
ಸುನಿಲ್ ಕುಮಾರ್ ಅವರು ಹೇಳಿದಾಗೆ
ಕೋಟಿ ಚೆನ್ನಯ್ಯ ಮಾಡಿ.
ಮಂಗಳೂರು ಮತ್ತು ಮೈಸೂರು ಸನ್ಮಾನ್ಯ ಅಧ್ಯಕ್ಷರೇ,
ಹೇಗೂ ಕಳಿಸ್ತಿದ್ದೀರಲ್ಲ ಅದ್ರೊಟ್ಟಿಗೆ. ಅಲ್ಲ, ನಿನ್ನೆ ಪ್ರಸ್ತಾಪ ಮಾಡಿದ್ದೆ, ಇವತ್ತು ಅದು ಮನ್ನೆ ಮಾಡಿದ್ದಾರೆ.
ಈಗ ಮಾನ್ಯ ಸಚಿವರೇ, ಈಗ
ನಾವು ಅದನ್ನ
ಎಲ್ಲ
ನಾಲ್ಕು ಆಗಿ
ಚರ್ಚೆ ಮಾಡಿ
ಮತ್ತೆ ಮುಂದೆ ಇದಾಗ್ಲಿ.
ಮಂಗಳೂರದು ಕೋಟಿ ಚೆನ್ನಯ್ಯ ಹೆಸರಿಡಬೇಕು ಅಂತ ಬಹಳ ವರ್ಷದಿಂದ ಚರ್ಚೆ ನಡೀತಾ ಇದೆ, ಪ್ರತಿಭಟನೆಗಳಾಗಿದೆ, ನಿಯೋಗಗಳು ಬಂದು ಭೇಟಿಯಾಗಿದೆ.
ಆ ಬಗ್ಗೆ
ಹಿಂದಿನ ವಿಧಾನಸಭಾ ಅಧಿವೇಶನದಲ್ಲೂ ಕೂಡ ಕ್ವಶನ್ ಅಲ್ಲಿ ಇದರೆಲ್ಲ ಚರ್ಚೆ ಆಗಿದೆ. ಇದೆಲ್ಲ ಸೇರಿಸಿದಾಗ ಬಿಟ್ಟೋದ್ರೆ ಒಂದು ಅಪಾರ್ಥ ಆಗುತ್ತೆ, ಮಂಗಳೂರು ಆಗ್ಲಿಲ್ಲ ಅಂತ.
ಅಪಾರ್ಥ ಸನ್ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಅಪಾರ್ಥ ಆಗುವಂತ ಯಾವುದೂ ವಿಷಯಗಳಿಲ್ಲ.
ಅದಕ್ಕೆ ಅದನ್ನ ಒಂದು ಸೇರಿಸಿ.
ನಾವು ಆ ಇದು ನಿಮ್ಮ ಮಂಗಳೂರು ವಿಮಾನ ನಿಲ್ದಾಣ ಇರ್ಬೋದು ಅಥವಾ ಮೈಸೂರಿದೆ, ಕಲಬುರಗಿ ಇದೆ, ಈ ಎಲ್ಲವನ್ನು ಕೂಡ ನಾವು ಮತ್ತೆ ಸಂಪುಟ ಸಭೆಯಲ್ಲಿ ಇವತ್ತೊಂದು ದಿವಸ ಅದನ್ನ ಚರ್ಚೆ ಮಾಡಿ ಆ ಏನೇನು ಹೆಸರುಗಳಿದ್ದಾವೆ ಆ ಎಲ್ಲಾ ಹೆಸರುಗಳನ್ನ ಚರ್ಚಿಸಿ ಇವತ್ತೊಂದು ದಿವಸ ಅದನ್ನು ಕೂಡ ತಗೊಂಡ್ಬರುವಂತ ಕೆಲಸ ಮಾಡ್ತೀವಿ. ಸದ್ಯಕ್ಕೆ ಇದನ್ನ ತಾವು ಎಲ್ಲರೂ ಕೂಡ ಇದನ್ನ ಅಂಗೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊತೇನೆ.
ಒಕ್ಕೂಲಿಂದ ವಯಸ್ಸಂತೀವಿ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಾನ್ಯ ಸಚಿವರು ಇವತ್ತೇನು ಒಂದು ಒಳ್ಳೆ ಸುದ್ದಿ ಕೊಟ್ಟಿದ್ದಾರೆ.
ಈಗ ಮಾತಾಡ್ಲಿಕ್ಕೆ ಮತ್ತೆ
ನಮ್ಮ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣನ ಹೆಸರು, ಬೆಳಗಾಮಕ್ಕೆ ಕಿತ್ತೂರು ಚೆನ್ನಮ್ಮನ ಹೆಸರು, ರಾಷ್ಟ್ರಕವಿ ಕುವೆಂಪು ಅವ್ರದ್ದು ಶಿವಮೊಗ್ಗಕ್ಕೆ ಮತ್ತು ಜಗಜ್ಯೋತಿ ಬಸವೇಶ್ವರರ ಹೆಸರು ಬಸವೇ ಬಿಜಾಪುರ ನಿಲ್ ವಿಮಾನ ನಿಲ್ದಾಣಕ್ಕೆ ಅದನ್ನ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ. ನೀವು ಕೇಂದ್ರಕ್ಕೆ ಅದನ್ನು ರೆಕಮೆಂಡ್ ಮಾಡ್ರಿ. ಕೇಂದ್ರ ಸರ್ಕಾರದಲ್ಲಿ ನಾವೆಲ್ಲ ಪ್ರಯತ್ನ ಮಾಡಿ ಅಲ್ಲಿಂದ ಹೂ ಅನ್ಸ್ಕೊಂಡ್ ಬರ್ತೀವಿ. ಮತ್ತೊಮ್ಮೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ.
ಅವನ
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತೇನು ನಮ್ಮ
ಅಧ್ಯಕ್ಷರೇ. ಅಲ್ಲ, ಬೃಹತ್
ನಿನ್ನೆ ಸರ್ ಇದನ್ನ
ಒಂದ್ ಸೆಕೆಂಡ್
ಮತ್ತು
ನಿರ್ಣಯ.
ಮಾತಾಡ್ಲಿ, ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಮಧ್ಯಮ ಕೈಗಾರಿಕಾ ಹಾಗೂ ಮೂಲ ಸೌಲ ಸೌಲಭ್ಯ ಅಭಿವೃದ್ಧಿ ಸಚಿವರು ಎಂ ಬಿ ಪಾಟೀಲ್ರು ಕರ್ನಾಟಕದ ನಾಲ್ಕು ವಿಮಾನ ನಿಲ್ದಾಣಗಳಿಗೆ, ಅಂದರೆ ಹುಬ್ಬಳ್ಳಿ ವಿಮಾನ ವಿಮಾನ ನಿಲ್ದಾಣಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಮಾನ ನಿಲ್ದಾಣ, ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಿಮಾನ ವಿಮಾನ ನಿಲ್ದಾಣ, ಶಿವಮೊಗ್ಗಕ್ಕೆ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಡಾಕ್ಟರ್ ಕೆ ವಿ ಪುಟ್ಟಪ್ಪ ಕುವೆಂಪು ವಿಮಾನ ನಿಲ್ದಾಣ, ವಿಜಯಪುರ ವಿಮಾನ ನಿಲ್ದಾಣಕ್ಕೆ ಶ್ರೀ ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ ಅನ್ನುವಂಥ ಏನು ಪ್ರಸ್ತಾವನೆಯನ್ನು ಇವತ್ತೇನು ತೊಗೊಂಡು ಬಂದಿದ್ದಾರೆ. ನಾವು ಉತ್ತರ ಕರ್ನಾಟಕದ ಪ್ರಮುಖವಾದಂಥ ಎಲ್ಲ ವಿಮಾನದ ನಿಲ್ದಾಣಗಳಿಗೆ ಹೆಸರಿಟ್ಟಿದ್ದಕ್ಕೆ ಈ ಒಂದು ಅವರ ಒಂದು ಏನು ಇವತ್ತು ನಮ್ಮ ಸದನದಲ್ಲಿ ತಂದಿದ್ದಾರೆ, ಸ್ವಾಗತ ಮಾಡ್ತೀನಿ.
ಓಕೆ,
ಈಗಾಗಲೇ ಹಿಂದೆ ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ ಇಡ್ಬೇಕಂತ ಹೇಳಿ ಸೋಮಣ್ಣವರು ಮಂತ್ರಿಗಳಿದ್ದಾಗ ಆಗಿತ್ತು. ಆದರೂ ಈಗ ತಾವು ತೊಗೊಂಡು ಬಂದಿದ್ರಿ. ಇದೇ ರೀತಿ ಉಳಿದ ವಿಮಾನ ನಿಲ್ದಾಣ ಭವಿಷ್ಯದಲ್ಲಿ ರಾಷ್ಟ್ರ ನಾಯಕರ ಹೆಸರಿಡಬೇಕು ಅನ್ನುವಂಥದ್ದು ವಿನಂತಿ ಮಾಡಿಕೊಂಡು ತಮ್ಗೆ ಇನ್ನೊಮ್ಮೆ ಸರ್ಕಾರಕ್ಕೆ ತಮಗೆ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು.
ಕೋನರೆಡ್ಡಿ ಅವರು.
ಮಾನ್ಯ.